ಅಡುಗೆ ಮನೆಯಲ್ಲಿ ಸಣ್ಣ ಸಣ್ಣ ಜಿರಳೆ ಮರಿಗಳು ಈರುಳ್ಳಿ ಮೇಲಾಗಿರ್ಬೋದು, ತಿನ್ನೋ ವಸ್ತುಗಳ ಮೇಲಾಗಿರ್ಬೋದು, ಹಾಗೆ ಅಡುಗೆ ಮನೆಯಲ್ಲಿ ಕಿರಿಕಿರಿ ಅನ್ನುವಷ್ಟು ಜಿರಳೆಗಳು ಇವೆಯಾ? ಹಾಗಿದ್ರೆ ಈ ಸಿಂಪಲ್ ಮನೆ ಮದ್ದನ್ನು ಮಾಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಹೊಸ ವಿಡಿಯೋ ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಟಿಶ್ಯೂ ಪೇಪರನ್ನು ತೊಗೊಂಡಿದ್ದೀನಿ. ಒಂದು ಹಲ್ಲೆ ಕರ್ಪೂರವನ್ನು ಈ ರೀತಿ ಪುಡಿ ಮಾಡಿ ಹಾಕಿ ಇದನ್ನು ಫೋಲ್ಡ್ ಮಾಡ್ಕೊಂಬಿಡೋಣ. ಈ ರೀತಿ ಗಂಟು ರೀತಿ ಸಣ್ಣದಾಗಿ ಫೋಲ್ಡ್ ಮಾಡಿ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಬಿಡೋಣ. ನೋಡ್ತಾ ಇರ್ಬೋದು, ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಒಂದೆರಡು ರೌಂಡ್ ರಬ್ಬರ್ ಬ್ಯಾಂಡ್ ಹಾಕಿ ಸೂಜಿಯಿಂದ ಈ ಥರ ಚುಚ್ಕೊಂಬಿಡೋಣ. ಈ ರೀತಿ ಚುಚ್ಚಿ ಅದು ಸ್ಮೆಲ್ ಬರ್ತಾ ಇರುತ್ತೆ ಹೋಲ್ಸ್ ಆಗಿರೋದ್ರಿಂದ. ಇದನ್ನು ದಿಂಬು ಕೆಳಗಡೆ ಇಟ್ಟು ರಾತ್ರಿ ಮಲಗೋದ್ರಿಂದ ಒಂದು ಒಳ್ಳೆ ಸ್ಮೆಲ್ಲಿನಿಂದ ಒಂದು ಒಳ್ಳೆ ನಿದ್ದೆ ಬರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ಚಮಚದಷ್ಟು ಕಲ್ಲುಪ್ಪು ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡೋರ್ ಸೈಡಲ್ಲಿ ಈ ಪುಡಿನ ಉದುರಿಸ್ಕೊಂಬಿಡೋಣ. ಇದನ್ನು ರಾತ್ರಿ ಸಮಯದಲ್ಲಿ ಮಾಡಿದರೆ ಒಳ್ಳೆಯದು. ಸಿಂಕ್ ಕೆಳಗಡೆ ಆಗಿರ್ಬೋದು, ಹಾಗೆ ಮುಂದೆ ಡೋರ್ ಕೆಳಗಡೆ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಪುಡಿನ ಈ ರೀತಿ ಉಪ್ಪು ಮತ್ತು ಅರಿಶಿನ ಮಿಕ್ಸ್ ಮಾಡಿ ಈ ರೀತಿ ಹಾಕ್ತಾಯಿದ್ರೆ ಸಣ್ಣ ಸಣ್ಣ ಜಿರಳೆ ಮರಿಗಳು ಮತ್ತು ಇರುವೆಗಳು ಬರೋದಿಲ್ಲ. ಮತ್ತು ಈ ಕೆಳಗಡೆ ಮನೆಯಲ್ಲಿ ಸಣ್ಣ ಸಣ್ಣ ಕಪ್ಪೆಗಳು ಮಳೆ ಬರೋ ಸೀಸನಲ್ಲಿ ಬರ್ತಾ ಇರುತ್ತೆ, ಅಂಥವು ಕೂಡ ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ಈ ಒಂದು ಟಿಪ್ಸ್ ನಿಮಗೆ ತುಂಬ ಯೂಸ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈ ಕೋಲ್ಡ್ ಸೀಸನಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿತೀವಿ. ಅದಾದಮೇಲೆ ಒಂದು ಗ್ಲಾಸ್ ರಾಗಿ ಗಂಜಿ ಕುಡಿಯೋದ್ರಿಂದ ಒಂದು ತಂಪಾಗುತ್ತೆ. ಕೋಲ್ಡಿಂದ ಹೀಟ್ ಆಗಿರೋ ಬಾಡಿ ಕೂಡ ತಂಪಾಗುತ್ತೆ. ಈ ಗಂಜಿ ಹೇಗೆ ಮಾಡ್ಕೊಳ್ಳೋದು ನೋಡೋಣ. ಫಸ್ಟ್ ಅನ್ನ ಮಾಡಿರುವ ಗಂಜಿನ ತಗೊಳ್ತಾ ಇದ್ದೀನಿ ನಾನು. ರಾಗಿ ಗಂಜಿ ಮಾಡೋಕ್ಕೆ ಅನ್ನ ಮಾಡಿರುವ ಗಂಜಿಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಊರ ಕಡೆ ಎಲ್ಲ ಇದೇ ರೀತಿಯಾಗಿ ಮಾಡೋದು. ನಾನಿಲ್ಲಿ ಅನ್ನ ಮಾಡ್ಕೊಂಡಿದ್ದೀನಿ. ಅನ್ನದಲ್ಲಿ ಬಂದಿರುವ ಗಂಜಿನ ನಾನು ತಗೊಳ್ತಾ ಇದ್ದೀನಿ. ನೋಡಿ, ಮಂದವಾಗಿರೋ ಗಂಜಿ ಹೆಚ್ಚು ಕಮ್ಮಿ ಒಂದು ಗ್ಲಾಸಷ್ಟು ಬಂದಿತ್ತು. ಇದಕ್ಕೆ ಇನ್ನೊಂದು ಗ್ಲಾಸ್ ಎಕ್ಸ್ಟ್ರಾ ನೀರು ಮಿಕ್ಸ್ ಮಾಡ್ಕೊಳ್ಬೋದು. ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ರೀತಿ ಪಾತ್ರೆಯಲ್ಲಿ ಅನ್ನ ಮಾಡಿದರೆ ಗಂಜಿ ತುಂಬ ಚೆನ್ನಾಗಿ ನಮಗೆ ಯೂಸ್ ಆಗುತ್ತೆ. ಮತ್ತು ಈ ಅಕ್ಕಿ ಬಂದು ನ್ಯಾಚುರಲ್ ಆಗಿರೋದು, ಹಳ್ಳಿ ರೈಸ್ ಇದು. ನೋಡಿ, ಇವಾಗ ಗಂಜಿ ಇಷ್ಟು ಸಿಕ್ಕಿದೆ. ಇವಾಗ ನಾನು ಇದಕ್ಕೆ ಇನ್ನೊಂದು 2 ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ.
ಒಂದೆರಡು ಚಮಚದಷ್ಟು ರಾಗಿ ಹಿಟ್ಟನ್ನು ತಣ್ಣೀರು ಹಾಕಿ ಇದನ್ನು ನೆನೆಸ್ಕೊಂಬಿಡೋಣ. ನಾವು ರಾಗಿ ಗಂಜಿ ಮಾಡೋದಕ್ಕಿಂತ ಮೊದಲು ಈ ರೀತಿಯಾಗಿ ಹಿಟ್ಟನ್ನು ಚೆನ್ನಾಗಿ ಕಲಸಿ ಈ ಒಂದು ಅಕ್ಕಿ ಅನ್ನದಲ್ಲಿ ಮಾಡಿರುವ ಗಂಜಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಕೆಲಸವನ್ನು ರಾತ್ರಿನೇ ಮಾಡಿಟ್ಕೊಳ್ಬೇಕು. ರಾತ್ರಿನೇ ಹೀಗೆ ಮಿಕ್ಸ್ ಮಾಡಿ ಇಡೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ ಗಂಜಿ, ರಾಗಿ ಗಂಜಿ. ನೋಡಿ, ಇವಾಗ ನಾನು ಒಂದು 2ರಿಂದ 3 ಗ್ಲಾಸ್ ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರಾತ್ರಿನೇ ಎತ್ತಿಕ್ಬಿಡ್ತೀನಿ. ಬೆಳಗ್ಗೆ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಮತ್ತು ನಾನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ ಮಾಡುವಾಗ. ನೋಡಿ, ಇವಾಗ ಗಂಜಿ ಕಾಯಿಸೋದಷ್ಟೇ ಇರುತ್ತೆ, ಮಂದವಾಗಿ ಈ ರೀತಿಯಾಗಿ ಬಂದಿದೆ. ಇದಕ್ಕೆ ಬೆಲ್ಲ ಮೊಸರು ಹಾಕಿ ನೀವು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಮೊದಲೇ ಹಾಕಿದ್ದೆ ಇದಕ್ಕೆ. ನೋಡಿ, ಬಿಸಿ ಬಿಸಿಯಾಗಿ ಚಳಿಗೆ ಒಂದೇ ಒಂದು ಗ್ಲಾಸ್ ಕುಡಿದ್ರೆ ನಿಮಗೆ ಬೆಳಗ್ಗೆ ತಿಂಡಿನೇ ಬೇಕಾಗೋಲ್ಲ. ಡಯಟ್ ಮಾಡೋರು ಕೂಡ ಒಂದು ಗ್ಲಾಸ್ ಕುಡಿದ್ರೆ ಸಾಕಾಗುತ್ತೆ, ಹೊಟ್ಟೆನೇ ತುಂಬ ಹೋಗುತ್ತೆ. ಈಗ ಇದನ್ನು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಫುಲ್ ಗ್ಲಾಸ್ ಹಾಕ್ಕೊಂಡು ಒಂದೇ ಒಂದು ಚಮಚ ಮೊಸರನ್ನು ಹಾಕಿ ಮಿಕ್ಸ್ ಮಾಡಿ ಕುಡಿದ್ರೆ ತುಂಬ ರುಚಿಯಾಗಿರುತ್ತೆ. ಮೊಸರು ಇಷ್ಟ ಇದ್ದವರು ಹಾಕ್ಕೋಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮಕ್ಕಳಿಗೆ ಹೊರಗಡೆ ನಾವು ಬೇಯಿಸ್ಬಿಟ್ಟಿರುವ ಒಂದು ಸ್ವೀಟ್ ಕಾರ್ನ್ ಕೊಡಿಸೋದು ಬದಲು ಮನೆಯಲ್ಲೇ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಹೆಲ್ತಿಯಾಗಿರುತ್ತೆ. ಒಳ್ಳೆ ನೀರಲ್ಲಿ ನಾವು ಬೇಯಿಸ್ಬೋದು. ನಾವಿಲ್ಲಿ ಜೋಳ ಬಿಡಿಸುವಾಗ ಈ ರೀತಿ ಐಡಿಯಾ ಮಾಡಿದರೆ ಒಂದು 5-10 ನಿಮಿಷದಲ್ಲಿ ಒಂದು ಜೋಳ ಬಿಡಿಸ್ಬೋದು. ನೋಡಿ, ಒಂದೆರಡು ಲೇಯರ್ ಈ ರೀತಿ ತೆಗಿಯೋವರೆಗೂ ಸ್ವಲ್ಪ ಒಂದು ನಿಮಿಷ, ಒಂದೊಂದೂವರೆ ನಿಮಿಷ ಆಗುತ್ತೆ. ಇದು ತೆಗೆದುಬಿಟ್ರೆ ನೋಡಿ ಕಷ್ಟನೇ ಆಗೋದಿಲ್ಲ, ನೀಟಾಗಿ ಎಲ್ಲವನ್ನು ಬಿಡಿಸ್ಬೋದು. ಮತ್ತು ಒಂದು ಜೋಳದಲ್ಲಿ ಸುಮಾರು ನಾವು ಸ್ವೀಟ್ ಕಾರ್ನ್ನ ಮಾಡ್ಬೋದು. ನಾವು ಅಲ್ಲಿ ಒಂದು ಕಪ್ಪಿಗೆ 20 ರೂಪಾಯಿ ಕೊಡ್ತೀವಿ. ಅದೇ ಇಲ್ಲಿ 20 ರೂಪಾಯಿ ಕೊಟ್ಟು ಜೋಳ ತಂದರೆ ಸುಮಾರು ಮನೆ ಮಂದಿ ಎಲ್ಲ ನಾವು ಈ ಒಂದು ಸ್ವೀಟ್ ಕಾರ್ನ್ನ ತುಂಬ ಚೆನ್ನಾಗಿರುತ್ತೆ, ನಾವು ಮಾಡ್ಕೊಂಡು ತಿನ್ಬೋದು. ಜೋಳ ಕೂಡ ನೋಡಿ ಎಷ್ಟು ಸುಲಭವಾಗಿ ಬಿಡಿಸ್ಬೋದು. ಈ ರೀತಿ ಐಡಿಯಾ ಮಾಡಿದರೆ ಜೋಳವನ್ನು ಎಷ್ಟಿದ್ರೂ ಬೇಜಾರಾಗೋದಿಲ್ಲ ಬಿಡಿಸೋಕೆ. ಹಾಗೆ ಅದೇ ಜೋಳ ನೋಡಿ ಒಂದು ಪ್ಲೇಟ್ ಫುಲ್ಲಾಗಿದೆ. ಇದನ್ನು ಒಂದು ಸಿಂಪಲ್ ಸ್ನ್ಯಾಕ್ಸ್ ಮಾಡಿ ಮಕ್ಕಳಿಗೆ ಕೊಡ್ಬೋದು. ನೋಡಿ, ಒಂದು ಪಾತ್ರೆಗೆ ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮುಳುಗುವಷ್ಟು ನೀರನ್ನು ಹಾಕಿ ಇದನ್ನು ಬೇಯಿಸ್ಕೊಂಬರೋಣ. ಈಗ ಒಂದು ಕಡಾಯಿಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ನೋಡಿ, ಇದು ಕುದೀತಾ ಇದೆ. ಒಂದೆರಡು ರೌಂಡ್ ಕುದ್ರೆ ಸಾಕು, ಇದು ಬೇಯ್ದಿರುತ್ತೆ ಚೆನ್ನಾಗಿ. ನೋಡಿ, ಇವಾಗ ಬೆಂದಿರುವ ಜೋಳವನ್ನು ಈ ಒಂದು ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಕ್ಕಳಿಗೆ ಒಂದು ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು, ಡಿಫ್ರೆಂಟ್ ಆಗಿರುತ್ತೆ. ನಿಮ್ಮ ಹತ್ರ ಏನಾದರೂ ಸಾಸ್ ಏನಾದರೂ ಇತ್ತಂದರೆ ಸ್ವಲ್ಪ ಸಾಸನ್ನು, ರೆಡ್ ಚಿಲ್ಲಿ ಸಾಸನ್ನು ಹಾಕ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ರುಚಿ ಕೊಡುತ್ತೆ. ಈ ರೀತಿ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಈ ರೀತಿ ಒಂದು ಸ್ನ್ಯಾಕ್ಸ್ ರೀತಿ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು.
ನೋಡಿ, ಈ ರೀತಿ ಪ್ಲೇಟಲ್ಲಿ ಹಾಕಿ ಕೊಡ್ತಾಯಿದ್ರೆ ಎಲ್ಲರೂ ಇಷ್ಟಪಟ್ಟು ತಿನ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಜಿರ್ಲೆಗೆ ಒಂದು ಒಳ್ಳೆ ಸಿಂಪಲ್ ಆಗಿರುವ ಮನೆಮದ್ದು ಮಾಡ್ಕೊಂಬರೋಣ. ಅರ್ಧ ಲೋಟ ನೀರು, ಅರ್ಧ ಲೋಟ ವೆನಿಗರನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ಪ್ರೈ ಬಾಟ್ಲಿಗೆ ಹಾಕ್ಕೊಳ್ಳೋಣ. ಇದು ಟೇಬಲ್ ಕ್ಲೀನ್ ಮಾಡೋಕ್ಕೆ ಮನೇಲಿ ಡೈನಿಂಗ್ ಟೇಬಲ್ ಏನಾದರೂ ಇತ್ತು ಅಂದರೆ, ಮತ್ತು ಟೇಬಲ್ಗಳಾಗಿರ್ಬೋದು, ಈ ಫ್ರಿಜ್ ಮೇಲೆ ಇರೋ ಧೂಳನ್ನು ಕ್ಲೀನ್ ಮಾಡೋಕ್ಕಾಗಿರ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ರೀತಿ ಸ್ಪ್ರೈ ಬಾಟ್ಲನ್ನು ಹಾಕಿ ನೋಡಿ, ಎಲ್ಲಿ ಧೂಳಿರುತ್ತೋ ಅಲ್ಲಿ ನೋಡಿ ಈ ಸ್ಪ್ರೈನ ಮಾಡಿ ನೀಟಾಗಿ ಒಂದು ಒಣಗಿರೋ ಬಟ್ಟೆಯಲ್ಲಿ ಈ ರೀತಿ ಒರೆಸ್ತಾ ಇದ್ದರೆ ಕ್ಲೀನಾಗಿರುತ್ತೆ. ಅದು ಈ ಟೇಬಲ್ಗಳು ಒರ್ಸೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಮತ್ತು ಸಣ್ಣ ಸಣ್ಣ ನುಸಿಗಳು ಕೂಡ ಬರೋದಿಲ್ಲ. ಬನ್ನಿ ನೆಕ್ಸ್ಟ್ ಒಂದು ಜಿರ್ಲೆಗೆ ಒಂದು ಮನೆಮದ್ದನ್ನು ಮಾಡ್ಕೊಂಬರೋಣ. ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕಿದ್ದೀನಿ, ಒಂದು 4 ಕರ್ಪೂರ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾಗೋದು 2 ಕರ್ಪೂರ ಸಾಕಾಗುತ್ತೆ. ಒಂದೆರಡು ಊದ್ಬತ್ತಿನ ನೋಡಿ ಈ ರೀತಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಊದ್ಬತ್ತಿ ಮತ್ತು ಕರ್ಪೂರ ಅಷ್ಟೇ. ನೋಡಿ, ಇವಾಗ ಇದನ್ನು ಎರಡನ್ನೂ ಕೈಯಿಂದನೇ ಪುಡಿ ಮಾಡ್ಕೊಳ್ಳೋಣ. ಕರ್ಪೂರ ನಾನು ಇದಕ್ಕೆ ಒಂದು 2ರಿಂದ 3 ಕರ್ಪೂರ ಹಾಕ್ಕೊಳ್ತೀನಿ. ನೋಡಿ, ಕುಟ್ಟೋದಕ್ಕಿಂತ ಈ ರೀತಿ ಕೈಯಲ್ಲಿ ಪೌಡ್ರ್ ಮಾಡಿದರೆ ಚೆನ್ನಾಗಿರುತ್ತೆ. ಆಲ್ರೆಡಿ ಊದ್ಬತ್ತಿನೇ ಸಾಫ್ಟಾಗಿರುತ್ತೆ, ಕರ್ಪೂರ ಕೂಡ ಸಾಫ್ಟಾಗಿರುತ್ತೆ. ಈ ರೀತಿ ಕೈಯಿಂದನೇ ಪುಡಿ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಕೈಯಿಂದ ಪುಡಿ ಮಾಡಿ ನೋಡಿ, ಪುಡಿ ರೆಡಿ ಇದೆ. ಇವಾಗ ಈ ಪುಡಿನ ನೀರು ಹಾಕಿರುವ ಬೌಲಿಗೆ ಮಿಕ್ಸ್ ಮಾಡಿದ್ದೀನಿ. ನಾನೊಂದು ಅರ್ಧ ಲೋಟ ನೀರನ್ನು ಮಾತ್ರ ಹಾಕಿದ್ದೀನಿ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಇದನ್ನು ನೋಡಿ, ಈ ಥರ ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರ್ ಅಥವಾ ಏನಾದರೂ ಕಾಟನ್ ಹತ್ತಿ ಏನಾದರೂ ಇತ್ತು ಅಂದರೆ ಹತ್ತಿಯಲ್ಲಿ ಈ ರೀತಿ ಉಂಡೆಗಳ ಆಕಾರದಲ್ಲಿ ಒಂದು ಸ್ವಲ್ಪ ಉಂಡೆಗಳನ್ನು ಮಾಡ್ಕೊಂಡ್ಬಿಡೋಣ. ಇದು ಸಿಂಕ್ ಕೆಳಗಡೆ ಮತ್ತು ಬಾಕ್ಸ್, ನಾವು ಬಾಕ್ಸೆಲ್ಲ ಜೋಡಿಸಿರ್ತೀವಿ ಸೆಲ್ಫ್ ಮೇಲೆ, ಅಲ್ಲಿ ಮತ್ತು ಫಿಲ್ಟ್ರ್ ಸಂಧಿ ಏನಾದರೂ ಇತ್ತು ಅಂದರೆ ಅಲ್ಲಿ ಒಂದು ಇದನ್ನು ತಗೊಂಡು ಇಡೋದ್ರಿಂದ ಇದರ ಸ್ಮೆಲ್ಲಿಗೆ ಜಿರಳೆಗಳು ಒಂದು ಕೂಡ ಬರೋದಿಲ್ಲ. ಇದನ್ನು ನೋಡಿ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಸ್ಪ್ರೈ ಬಾಟ್ಲಿಗೆ ಹಾಕ್ಕೊಳ್ಳೋಣ. ಇದನ್ನು ಸ್ಪ್ರೈ ಬಾಟ್ಲಿಗೆ ಹಾಕ್ಕೊಳ್ಳೋಣ. ಇದು ಒಂದು 2ರಿಂದ 3 ದಿನ ಬರುತ್ತೆ ಲಿಕ್ವಿಡ್. ಈ ರೀತಿಯಾದ ಲಿಕ್ವಿಡನ್ನು ಮನೆಯಲ್ಲೇ ತಯಾರು ಮಾಡಿ ಅವಾಗವಾಗ ನಾವು ಅಡುಗೆ ಮನೆಯಲ್ಲಿ ಸ್ಪ್ರೈ ಮಾಡ್ಕೊಳ್ಳೋದ್ರಿಂದ ಒಂದು ಜಿರಳೆಗಳು ಬರೋದಿಲ್ಲ, ಒಂದು ನೊರ್ಜೆಗಳು ಬರೋದಿಲ್ಲ, ಯಾವುದೇ ಆದ ಕೆಮಿಕಲನ್ನು ಕೂಡ ನಾವು ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೋಡ್ತಾ ಇರ್ಬೋದು ನೀವು, ನಾನಿಲ್ಲಿ ಸೆಲ್ಫಿಗೆ ಅಂದರೆ ಕೌಂಟರ್ ಟಾಪ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಲ ನಾವು ರಾತ್ರಿ ಟೈಮಲ್ಲಿ ಈ ರೀತಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ಎಲ್ಲ ನೀಟಾಗಿರುತ್ತೆ. ನಾವು ತೋರಿಸಿರುವ ವೆನಿಗರ್ ಲಿಕ್ವಿಡ್ ಆಗಿರ್ಬೋದು, ಹಾಗೆ ಇವಾಗ ಊದ್ಬತ್ತಿ ಕರ್ಪೂರದ ಲಿಕ್ವಿಡ್ ಆಗಿರ್ಬೋದು, ಇದೆರಡೂ ಕೂಡ ಜಿರಳೆಗಳಿಗೆ, ಈ ನೊಣಗಳಿಗೆ ಮತ್ತು ನೊರ್ಜೆಗಳಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ.
ಇವಾಗ ನೋಡಿ, ಗ್ಯಾಸ್ ಮೇಲೂ ಕೂಡ ಈ ಥರ ಈ ಸ್ವಲ್ಪ ಸ್ವಲ್ಪ ಲಿಕ್ವಿಡನ್ನು ಹಾಕಿ ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಒಂದೂ ಜಿರಳೆ ಮರಿಗಳು ಕೂಡ ಬರೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಎರಡೂ ಲಿಕ್ವಿಡನ್ನು ಟ್ರೈ ಮಾಡಿ ನೋಡಿ. ಹಾಗೆ ಈ ಟಿಶ್ಯೂ ಪೇಪರ್ ಉಂಡೆ ಕೂಡ ಅಲ್ಲಲ್ಲೇ ಇಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.